ಬಂಗಾರಪೇಟೆಯ ಮುಸ್ಲಿಂ ಸಮುದಾಯದಿಂದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ಕೃತ್ಯ ಖಂಡಿಸಿ ಕ್ಯಾಂಡಲ್ ಹಿಡಿದು ಮೆರವಣಿಗೆ ಮಾಡುವ ಮುಖಾಂತರ ಸಂತಾಪ ಸೂಚಿಸಲಾಯಿತು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಏನೊಂದು ದುಷ್ಕರ್ಮಿಗಳು ನಮ್ಮ ಕಾಶ್ಮೀರ್ ಮೇಲೆ ಒಂದು ದಾಳಿಯನ್ನು ಮಾಡಿದ್ದಾರೆ, ಅದನ್ನ ಮೊದಲನೇದಾಗಿ ಖಂಡಿಸೋದು ಅಲ್ಲದೆ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಇಡೀ ದೇಶದಲ್ಲೇ ಅವ್ರನ್ನ ಆಗೋ ಕಠಿಣ ಶಿಕ್ಷೆಯನ್ನು ಇಡೀ ದೇಶನೇ ನೋಡಿ ನಡಕಬೇಕು. ಇನ್ನು ಮುಂದಕ್ಕೆ ಆ ಥರ ಆಗದಂಗೆ ಒಂದು ಆಕ್ಷನ್ ತಗೊಳ್ಬೇಕು. ಖಾಲಿ ನೀರು ನಿಲ್ಲಿಸೋದಲ್ಲ, ಅವ್ರನ್ನ ಫುಡ್ಡು ಏನಿದೆಯೋ ಅದನ್ನೆಲ್ಲ ಖಂಡಿಸಿ ನಿಲ್ಲಿಸೋದ್ರ ಮುಖಾಂತರ ಅವ್ರನ್ನ ಯಾವ್ಯಾವ ರೀತಿಯಿಂದ ಆಗುತ್ತೋ ಆ ರೀತಿಯಿಂದ ಖಂಡಿಸಿ ಅವ್ರನ್ನ ಒಂದು ಈ ಥರ ಬಲಿ ಕೊಡುವ ಮುಖಾಂತರ ಅವ್ರಿಗೆ ಒಂದು ಪಾಠ ಕಲಿಸ್ಬೇಕು ಅಂತ ಹೇಳಿ ನಾನು ಒಂದು ಶಿಕ್ಷೆ ಕೊಡಬೇಕು. ಇನ್ನು ಮುಂದಕ್ಕೆ ಆ ಥರ ಆಗ್ದಂಗೆ, ನಮ್ಮ ಒಂದು ಇಂಡಿಯಾದಲ್ಲಿ ಆ ಥರ ಆಗ್ದಂಗೆ ನೋಡ್ಕೊಳ್ಬೇಕು ಅಂತ ನಮ್ಮ ಒಂದು ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಅವ್ರನ್ನ ಮನವಿ ಮಾಡ್ತಾ ಇದನ್ನ ಖಂಡಿಸ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.